ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 37ನೆಯ ಮಂತ್ರವನ್ನು ಗಮನಿಸೋಣ. ಭೂರ್ಭುವಸ್ವಃ ಎಂಬ ಈ ಮಂತ್ರದ ಋಷಿ ವಾಮದೇವ, ಪ್ರಜಾಪತಿ ದೇವತೆ, ಬ್ರಾಹ್ಮಿ ಉಷ್ಣಿಕ್ ಛಂದಸ್ಸು, ಋಷಭ ಸ್ವರ. ಮತ್ತೆ ಆ ಜಗದೀಶ್ವರನನ್ನು ಏತಕ್ಕಾಗಿ ಪ್ರಾರ್ಥನೆ ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
भूर्भुवः स्वः सुप्रजाः प्रजाभिः स्याग्सुवीरो वीरैः सुपोषः पोषैः। नर्यप्रजां मे पाहि सगुस्य पशून्मे पाह्यतर्यपितुं मे पाहि।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಭೂಹು ಪ್ರಿಯ ಸ್ವರೂಪವಾದ ಪ್ರಾಣವು, ಭುವಃ ಬಲ ನಿಮಿತ್ತವಾದ ಉದಾನ ವಾಯುವು, ಸ್ವಃ ಸರ್ವವಿಧ ಶರೀರ ಚೇಷ್ಟೆಗಳಿಗೂ ಕಾರಣವಾದ ವ್ಯಾನವಾಯುವು, ಈ ಪ್ರಾಣ ಉದಾನ ವ್ಯಾನಗಳೊಡನೆ ಸುಪ್ರಜಾಹ ಸುಶಿಕ್ಷಣ ಮತ್ತು ಸದ್ವಿದ್ಯೆಗಳಿಂದ ಕೂಡಿದ ಉತ್ತಮ ಸಂತಾನವುಳ್ಳವನಾಗಿ, ಪ್ರಜಾಭಿಹಿ ಅನುಕೂಲರಾದ ಸ್ತ್ರೀ ಔರಸ ಮತ್ತು ವಿದ್ಯಾ ಸಂಬಂಧದ ಸಂತಾನ, ಮಿತ್ರ, ಭೃತ್ಯ, ರಾಜ್ಯ, ಪಶು ಮುಂತಾದವುಗಳಿಂದ ಕೂಡಿದವನಾಗಿ ಸ್ಯಾಂ ನಾನು ಆಗಬೇಕು. ಸುವೀರಃ ಶರೀರ ಬಲ ಮತ್ತು ಆತ್ಮಬಲವುಳ್ಳ ಉತ್ತಮ ವೀರರನ್ನು ಉಳ್ಳವನಾಗಿ, ವೀರೈಹಿ ಶೌರ್ಯ, ಧೈರ್ಯ, ವಿದ್ಯೆ, ಶತ್ರುಗಳನ್ನು ನಿವಾರಿಸುವುದು, ಪ್ರಜಾಪಾಲನೆ ಇವುಗಳಲ್ಲಿ ನಿಪುಣರಾದವರಿಂದ ಕೂಡಿದವನಾಗಿ, ಸುಪೋಷಃ ಉತ್ತಮವಾದ ಪುಷ್ಟಿಯುಳ್ಳವನಾಗಿ, ಪೋಷೈಹಿ ಪ್ರಾಪ್ತವಾದ ವಿದ್ಯೆಯಿಂದ ಉಂಟಾದ ವಿವೇಕದಿಂದ ಕೂಡಿದ ಪುಷ್ಟಿಕಾರಕ ವ್ಯವಹಾರಗಳಿಂದ ಕೂಡಿದವನಾಗಿ ನಾನು ಆಗಬೇಕು. ನರ್ಯ ನೀತಿಯುಕ್ತರಾದ ಮನುಷ್ಯರ ಮೇಲೆ ಕೃಪೆ ಮಾಡುವ ಪರಮೇಶ್ವರನೇ, ಮೇ ನನ್ನ ಪ್ರಜಾಂ ಸಂತಾನ ಮೊದಲಾದುವನ್ನು ಪಾಹಿ ಸದಾ ರಕ್ಷಿಸು. ಶಂಸ್ಯ ಸರ್ವ ಪ್ರಕಾರದಿಂದಲೂ ಪ್ರಶಂಸನೀಯನಾದ ಪರಮೇಶ್ವರನೇ, ಮೇ ನನ್ನ ಪಶೂನ್ ಹಸು, ಕುದುರೆ, ಆನೆ ಮುಂತಾದವುಗಳನ್ನು ಪಾಹಿ ಕಾಪಾಡು. ಅಥರ್ಯ ಸಂಶಯರಹಿತನಾದ ಪರಮೇಶ್ವರನೇ, ಮೇ ನನ್ನ, ಪಿತುಂ ಅನ್ನವನ್ನು, ಪಾಹಿ ರಕ್ಷಿಸು. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಮನುಷ್ಯರು ಈಶ್ವರೋಪಾಸನೆಯನ್ನು ಮಾಡಿ ಈಶ್ವರನ ಆಜ್ಞೆಯನ್ನು ಪಾಲಿಸಿ ಉತ್ತಮ ನಿಯಮಗಳಿಂದಲೂ ಪುರುಷ ಪ್ರಯತ್ನದಿಂದಲೂ ಶ್ರೇಷ್ಠ ಪ್ರಜೆಗಳು, ವೀರರು, ಪುಷ್ಟಿಕಾರಕ ವಸ್ತುಗಳು ಇವುಗಳಿಂದಲೂ ಪ್ರಜಾಪಾಲನೆಯನ್ನು ಮಾಡಿ ನಿರಂತರವಾದ ಸುಖವನ್ನು ಸಂಪಾದಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.